ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome to ShreeUmi YouTube channel. ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಇದು ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ. ದೇವಸ್ಥಾನದಿಂದ ಮುಗಿಸ್ಕೊಂಡು ನಾವು ಹೋಗೋ ಅಷ್ಟೊತ್ತಿಗೆ ಆಲೇ ಕೇಕ್ ಎಲ್ಲ ಕಟ್ ಮಾಡಿಸಿ ನಾಮಕರಣ ಮಾಡಿದರು. ಈ ವಿಡಿಯೋ ಕ್ಲಿಪ್ಪಿಂಗ ನಮ್ಮ ಅಕ್ಕನ ಹತ್ರ ಇಸ್ಕೊಂಡು ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಬ್ಬರದು date of birth November 17 ಇದೆ. ಒಬ್ರದ್ದು 18th, ಒಬ್ರದ್ದು 17th. ಹಾಗಾಗಿ ಒಂದೇ ದಿನ ಬರ್ತಡೇ ಸೆಲೆಬ್ರೇಷನ್ ಮಾಡ್ತಾಯಿದ್ದಾರೆ. ಮತ್ತು ನಾಮಕರಣ ಡೇಟು ಅವಾಗೇ ಇದೆ. ಸೊ ಹಂಗಾಗಿ ಒಂದೇ ಸಲ ಮಾಡ್ತಾಯಿದ್ದಾರೆ ಇಬ್ರದ್ದು. ಪಾಪು ಹೆಸರು ಬಂದು ಶೋಭಿತ್ ಶೆಟ್ಟಿ ಅಂತ, ದೊಡ್ಡವನ ಹೆಸರು ನೂತನ್. ಚಿಕ್ಕ ಮಕ್ಕಳಿಗೆ ಯಾವ ಸೆಲೆಬ್ರೇಷನ್ ಬೇಡ, ಏನೂ ಬೇಡ, ಪಾಪ ಅವನಿಗೆ ಬಿಟ್ಟರೆ ಸಾಕು ಅನ್ನಂಗಾಗಿದೆ. ನಮ್ಮ ಅಕ್ಕನ ಮಕ್ಕಳು ಮತ್ತು ನಮ್ಮ ಅಣ್ಣನ ಮಕ್ಕಳು ಎಲ್ಲ ಇದ್ದಾರೆ. ಚಿಕ್ಕ ಮಕ್ಕಳಲ್ವ, ಹಂಗಾಗಿ ಕೇಕ್ ಕಟ್ಟಿಂಗ್ ಮಾಡಿಸುವಾಗ ಜೊತೆಗೆ ನಿಲ್ಲಿಸ್ತಾ ಇದ್ದಾರೆ. ನೀವು ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ, ಚಿಕ್ಕ ಪಾಪು ಎತ್ಕೊಂಡಿದೆ ಕೇಕ್ ಕಟ್ ಮಾಡೋಕ್ಕೆ ಚಾಕುನ. ಇವನು ಅಳ್ತಾ ಇದ್ದಾನೆ, ನನಗೆ ಬೇಕು ಅದೂ ಅಂತ. ಆದರೆ ಅವನು ಆಟ ಆಡೋಕ್ಕೆ ಕೊಡ್ತಾ ಇಲ್ಲ. ಸೆಲೆಬ್ರೇಷನ್ ಅಂದರೆ ಚಿಕ್ಕ ಮಕ್ಕಳು ಒಂಥರ ಬಲೂನ್ಸು, ಕೇಕು, ಎಷ್ಟೇ ಆದರೂ ಚಿಕ್ಕವರಲ್ವ, ಹಂಗಾಗಿ ಸಿಕ್ಕಾಪಟ್ಟೆ ಚೂಟಿ. ನಾವು ಇರಬೇಕಿತ್ತು ಅನ್ನಿಸ್ತಾಯಿತ್ತು ಕೇಕ್ ಕಟ್ಟಿಂಗ್ ಮಾಡಿಸುವಾಗ. ಆದರೆ ರಶ್ ಆಗುತ್ತೆ ದೇವಸ್ಥಾನದ ಹತ್ರ ಅಂತ ಅಲ್ಲಿಗೆ ಹೋಗಿದ್ದಕ್ಕೆ ಬರೋ ಅಷ್ಟೊತ್ತಿಗೆ ಇವರೆಲ್ಲ ಫುಲ್ಲು ಕಟ್ಟಿಂಗ್ ಎಲ್ಲ ಮುಗಿಸಿ ನೇಮಿಂಗ್ ಸೆರೆಮನಿ ಎಲ್ಲ ಮುಗಿಸ್ಬಿಟ್ಟಿದ್ದಾರೆ. ಹಂಗಾಗಿ ವೀಡಿಯೋಸು ಅಷ್ಟೊಂದಿಲ್ಲ. ನಾಮಕರಣಕ್ಕಂತ ಬಂದು ನಾಮಕರಣದ ವೀಡಿಯೋಗಳೇ ಇಲ್ದಂಗಾಗಿದೆ ನಮ್ಮ ಫೋನಲ್ಲಿ. ಹಾಗೆ ಕೇಕೆಲ್ಲ ಕಟ್ಟಿಂಗ್ ಆದಮೇಲೆ ಫೋಟೋ ಸೆಕ್ಷನ್ನು ಮಾಡಿಸ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪ ಎಲ್ಲ ಬರ್ತಾ ಇದ್ದಾರೆ, ಒಬ್ರೊಬ್ರು ಬರ್ತಾಯಿಲ್ಲ, ಒಬ್ರೊಬ್ರು ಬರ್ತಾ ಇದ್ದಾರೆ. ಇದಿಷ್ಟು ನಮ್ಮ ಅಕ್ಕನ ಫ್ಯಾಮಿಲಿ. ಅಂದರೆ ನಮ್ಮ ಅಕ್ಕ, ನಮ್ಮ ಅಕ್ಕನ ಮಕ್ಕಳು, ನಮ್ಮ ದೊಡ್ಡಪ್ಪ, ದೊಡ್ಡಮ್ಮ. ಅಕ್ಕ ಹೆಂಗೆ ಅಂದರೆ ನಮ್ಮ ದೊಡ್ಡಮ್ಮ ಇದ್ದಾರಲ್ಲ, ಅವರು ನಮ್ಮ ಅಮ್ಮನ ಸ್ವಂತ ಅಕ್ಕ. ಸೊ ಹಂಗಾಗಿ ನಾವು ಅಕ್ಕ ತಂಗೀರು. ಅವರೆಲ್ಲ ಮುಗಿಸೋ ಅಷ್ಟೊತ್ತಿಗೆ ಇದು ನಮ್ಮ ಫೋನಲ್ಲಿ ನಾವು ಮಾಡ್ಕೊಂಡಿರೋದು. ನಾವು ಬಂದ್ವಿ, ಬರೋ ಅಷ್ಟೊತ್ತಿಗೆ ಎಬ್ರಿಸಿದ್ರು ಮತ್ತು ಯಾರ್ಯಾರೋ ಬರ್ತಾಯಿದ್ರು. ನಾನು ಹಂಗೆ ಅಮ್ಮ ತೊಗೊಂಬಂದಿದ್ರು ಊರಿಂದನೇ ಸೀರೆ ಎಲ್ಲ, ಕೊಟ್ಬಿಡೋಣ ಇನ್ನು ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಸೀರೆ ಕೊಡೋಕ್ಕೆ ಅಂತ ಅರಿಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಅಲ್ಲದೆ ಏನೇನೋ ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಈಚೆ ಕರೀತಿದ್ದಾರೆ, ಯಾರೋ ಬರ್ತಾಯಿದ್ದಾರೆ ಅಂತ ಎಲ್ಲ. ಇನ್ನು ಪಾಪುಗೆ ಡ್ರೆಸ್ ಚೇಂಜ್ ಮಾಡ್ಸೋಕ್ಕೆ ಅಂತ ಕರ್ಕೊಂಡು ಹೋಗಿದ್ದಾರೆ, ಅವನಿಲ್ಲ. ಅವನಿಗಂತೂ ಡ್ರೆಸ್ ಬಿಚ್ಚಿ ಅದಾಕಿ ಇದಾಕಿ ಅದಾಕಿ ಇದಾಕಿ ಫುಲ್ಲು ಸಾಕು ಮಾಡಿಬಿಟ್ಟಿದ್ದಾರೆ. ಅಮ್ಮರೇ ಊರಿಂದ ಕಡಗ ತೊಗೊಬಂದಿದ್ರು ಕೈಗೆ ಬೆಳ್ಳಿವು, ಅದಕ್ಕೆ ಅವನ್ನ ಹಾಕ್ತಾಯಿದ್ದೆ. ಆದರೆ ಅವನಿಗೆ ಫುಲ್ಲು ಅಳು ಅಂದರೆ ಅಳು ಬರ್ತೈತೆ, ನಿದ್ದೆ ಬಂದಿದೆ ಅನಿಸುತ್ತೆ, ಮಲ್ಕಕ್ಕೆ ಬಿಡ್ತಾ ಇಲ್ಲಲ್ಲ, ಅದಕ್ಕೆ ಅಳ್ತಾ ಇದ್ದಾನೆ ಅವನು. ನಾನು ಜಾಸ್ತಿ ವೀಡಿಯೋ ಏನು ಮಾಡ್ಕೊಳ್ಳಿಲ್ಲ, ನನ್ನ ಮಗಳು ಫುಲ್ಲು ತೀಟೆ ಮಾಡ್ತಾ ಇರ್ತಾಳೆ ಫೋನ್ ಹಿಡ್ಕೊಂಡ್ರೆ, ಅದಕ್ಕೆ. ಆಮೇಲೆ ನಮ್ಮ ಅಕ್ಕ ಅವ್ರು ಬರ್ತಾಯಿದ್ದೀನಿ ಅಂತ ಹೇಳಿದರು, ನಮ್ಮ ಮನೆಯವ್ರ ಅಕ್ಕ ಬರ್ತಾಯಿದ್ದೀನಿ ಅಂದರು, ಅದಕ್ಕೆ ನಾನು ಹೋದೆ. ಹಾಗೆ ನಮ್ಮ ಲಿಕ್ಕಿ ವೀಡಿಯೋ ಮಾಡ್ತಾಯಿರೋದು ನೋಡ್ಬಿಟ್ಟು ಅವ್ನು ಮುಂದೆ ಬರ್ತಾಯಿದ್ದಾನೆ, ನಾನು ಮುಂದೆ ಫುಲ್ಲು ಕಾಣಿಸ್ಬೇಕು ಅಂತ. ಡೈಲಿ ಕೆಲ್ಸಕ್ಕೆ ಹೋಗಿ ಯಾವಾಗಾದರೂ ಒಂದು ಸಲ ಈ ಥರ ಎಲ್ಲಾದರೂ ಹೊರಗಡೆ ಫ್ಯಾಮಿಲಿ ಜೊತೆ ಸೇರಿದಾಗ ತುಂಬ ಖುಷಿಯಾಗುತ್ತೆ. ಆದರೆ ಮತ್ತೆ ಹೋಗಬೇಕಲ್ಲ, ಸಂಡೇ ಬೇಗ ಕಳೆದೋಯ್ತಲ್ಲ ಅಂತ ಬೇಜಾರು ಕೂಡ ಆಗುತ್ತೆ. ಚೆನ್ನಾಗಿತ್ತು ಒಂಥರ ಸಂಡೇ, ಎಷ್ಟು ಬೇಗ ಕಳೆದೋಗ್ಬಿಡ್ತು. ಆದರೆ ದೇವಸ್ಥಾನದಿಂದ ಬಂದು ನಾಮಕರಣ ಮುಗಿಸಿ ಅನ್ನೋ ಅಷ್ಟೊತ್ತಿಗೆ ಫುಲ್ಲು ಮುಗ್ದೇ ಹೋಯ್ತು ಸಂಡೇ. ಇದು ನಮ್ಮ ಭೈರಪ್ಪನ ಭುಕ್ತಿ ಮಾಡೋರೆಲ್ಲ ನಾವು ಮಾಡೇ ಮಾಡಿಸ್ತೀವಿ, ಅದನ್ನು ಮಾಡ್ತಾಯಿದ್ದಾರೆ.
ಜೋಳಿಗೆ ತುಂಬೋದು ಮತ್ತು ಇದು ಜೋಗುಪ್ಪ, ಅವ್ರವ್ರದ್ದು ಪೂಜೆ ಸಾಮಾನು ಏನೇನು ಇರುತ್ತೆ ಅದೆಲ್ಲ ಇಟ್ಟಿರ್ತಾರೆ. ಇಲ್ಲೆಲ್ಲ ಮುದ್ದೆ ಪ್ರಿಪ್ರೇಷನ್ ನಡೀತಾ ಇದೆ, ಅಲ್ಲೇ ಊಟಕ್ಕೆ ಟೈಮ್ ಆಗಿದೆ ಅಂತ ಅವ್ರು ಹಾಕ್ತಾ ಇದ್ದಾರೆ. ಇವರು ಫುಲ್ಲು ಕಟ್ಟಿ ಕಟ್ಟಿ ಇಡ್ತಾ ಇದ್ದಾರೆ ಮುದ್ದೆನ. ಇನ್ನೇನೆಲ್ಲ ಫುಲ್ಲು ಜನ ಜಾಸ್ತಿ ಬಂದಿದ್ದಾರೆ ಈಚೆ ಕಡೆ. ಅವ್ರನ್ನೆಲ್ಲ ವೀಡಿಯೋ ಮಾಡೋದು ತೋರ್ಸೋಕ್ಕಾಗಲ್ಲ. ಅಲ್ಲಿ ಪೂಜೆ ಮಾಡಿದ್ರಲ್ಲ, ಅದೇನೋ ಮಂಗಳಾರತಿ ಏನೋ ಕೊಡ್ತಾ ಇದ್ದಾರೆ. ಅದಕ್ಕೆ ಇವರೆಲ್ಲ ಫುಲ್ಲು ಡೀಪಾಗಿ ನಿಂತಿದ್ದಾರೆ. ನನಗೆ ನಮ್ಮ ಭೈರಪ್ಪನ ಭಕ್ತಿ ಮಾಡೋದೆಲ್ಲ ಇಷ್ಟ, ಚೆನ್ನಾಗಿರುತ್ತೆ ಒಂಥರ. ಅದೆಲ್ಲ ಮುಗಿಸ್ಬಿಟ್ಟು ನಾವು ಊಟಕ್ಕೆ ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀವಿ. ಈಗ ಆಲ್ರೆಡಿ ನಾಲ್ಕನೇ ಪಂಕ್ತಿ ಊಟ ಎದ್ದು ಹೋಗಿದೆ, ಈಗ ಐದನೇ ಪಂಕ್ತಿ. ಇವಾಗ ಊಟಕ್ಕೆ ಕೂತಿದ್ವಿ. ನಮ್ಮ ಮನೆಯವ್ರು ನೋಡಿ ಹೆಂಗೆ ಮಾಡ್ತಾಯಿದ್ದಾರೆ ಅಂದರೆ, ಏಂತಕ್ಕೆ ಇವಾಗೇ ಕೂತ್ಕೊಂಡ್ವಿ, ಇನ್ನೂ ಸ್ವಲ್ಪ ಹೊತ್ತು ಯಾಕೆ ಇದ್ದಿಲ್ಲ ಅಂದ್ಕೊಂಡ್ರೆ ಲೇಟ್ ಆಗುತ್ತೆ, ಬೆಂಗಳೂರಿಗೆ ಬರಬೇಕಿತ್ತು. ಇನ್ನು ಮಳೆ ಸೋನೆ ಬೇರೆ ಬರ್ತಾಯಿತ್ತು, ಅದಕ್ಕೆ ಊಟ ಕೂತ್ಕೊಂಬಿಡೋಣ ಅಂತ ಕೂತ್ಕೊಂಡ್ವಿ. ನನ್ನ ಮಗಳು ತಿನ್ನೋಕೆ ಬಂದಿಲ್ಲ, ಅವಳೇನು ತಿಂದಿಲ್ಲ. ಅಡುಗೆ ಊಟ ಏನೇನಿತ್ತು ಅಂತಂದರೆ, ಮಾಮೂಲಿ ಇನ್ನೇನು ನಾನ್ ವೆಜ್ ಅಂದರೆ ಫ್ರೈ ಇರುತ್ತೆ. ಇದು ಮಟನ್ ಸಾರಾಗಿರೋದ್ರಿಂದ ಕಾಳುಗೊಜ್ಜು, ಅಂದರೆ ಕರಳಿರುತ್ತಲ್ಲ ಕುರಿದು, ಅದ್ರಲ್ಲಿ ಮಾಡಿದ್ದಾರೆ ಮೇಕೆ ಕರಳಲ್ಲಿ. ಆಮೇಲೆ ಮಟನ್ ಸಾಂಬಾರು, ಫ್ರೈ, ಇನ್ನೂ ಒಂದೊಂದು ಮೊಟ್ಟೆ. ಚೆನ್ನಾಗಿತ್ತು ಒಂಥರ ಊಟ. ಊಟ ಮಾತ್ರ ಸಖತ್ತಾಗಿತ್ತು. ಮತ್ತು ವೆಜ್ಜು ಮಾಡಿಸಿದ್ರು, ಅಂದರೆ ಕಾರ್ತಿಕ ಯಾರೋ ನಾನ್ ವೆಜ್ ತಿನ್ನಲ್ಲ ಅಂತ ವೆಜ್ಜು ಮಾಡಿಸಿದ್ರು. ವೆಜ್ಜಿಗೂ ಮತ್ತು ಪಾಯಸ, ಅನ್ನ ಸಾಂಬಾರು, ಹೆಸರುಬೇಳೆ, ಆಲೂಗೆಡ್ಡೆ ಕಬಾಬು ಮತ್ತು ಮೈಸೂರು ಪಾಕು, ಈ ಥರ ವೆರೈಟಿ ಮಾಡಿದರು ವೆಜ್ಜಲ್ಲೂ. ಊಟ ನಾನ್ ವೆಜ್ ಮತ್ತು ವೆಜ್ಜು ಚೆನ್ನಾಗಿತ್ತು. ವೆಜ್ ನಾನು ಹೆಂಗೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಮನೆಯವ್ರ ಅಕ್ಕ ವೆಜ್ ಊಟ ಮಾಡಿದರು, ಹಾಗಾಗಿ ನಂಗೆ ವೆಜ್ಜು ಹೇಳಿದ್ರು ಚೆನ್ನಾಗಿತ್ತು ಅಂತ, ಅದಕ್ಕೆ ಹೇಳ್ತಾ ಇದ್ದೀನಿ. ಊಟ ಎಲ್ಲ ಮಾಡಿ ನಾವು ಹೊರಟ್ವಿ ಹೋಗೋಣ ಅಂತ. ನಮ್ಮ ರಿಲೇಷನ್ ಅವ್ರದ್ದೇ ಒಂದು ಕಾರ್ ಇತ್ತು, ಸೊ ಹಂಗಾಗಿ ಬರುವಾಗ ಏನು ಟ್ರೈನಿಗೇನು ಬರಲಿಲ್ಲ, ಕಾರಲ್ಲೇ ಬರ್ತಾಯಿದ್ವಿ. ಇದಿಷ್ಟು ಇವತ್ತಿನ vlog. Please share, like, comment, subscribe ShreeUmi YouTube channel.